ಹರಿ ಓಂ. ನಮಸ್ತೆ. ನಾನು ನಿಮ್ಮ Mukundan Guruji, YouTube channel Life three sixty. ನಮ್ಮ ಈ ಯೂಟ್ಯೂಬ್ ಚಾನಲ್ಲಿನ ಉದ್ದೇಶ ಸುಖಪ್ರಾಪ್ತಿ, ದುಃಖ ನಿವೃತ್ತಿ. ನಾವು ಜೀವನದಲ್ಲಿ ಸುಖವನ್ನು ಪಡ್ಕೊಳ್ಳೋಕ್ಕೆ, ದುಃಖವನ್ನು ಹೋಗಲಾಡಿಸ್ಕೊಳ್ಳೋಕ್ಕೆ ಅತ್ಯಂತ ಹೆಚ್ಚು ಪ್ರತಿನಿತ್ಯ ಯಾವುದೇ ಕಷ್ಟಗಳು ಸಮಸ್ಯೆಗಳು ಬಂದಾಗ ಮೊರೆ ಹೋಗುವಂಥದ್ದು ದೇವರ ಬಳಿ. ಹಾಗಾಗಿ ದೇವರು ಅಂದರೆ ಯಾರು, ದೇವರು ಇದಾನ ಅಥವಾ ದೇವರ ವಿಚಾರ ಯಾವ ರೀತಿ, ದೇವರಿಂದ ನಾವೇನಾದ್ರು ಪಡ್ಕೋಬೇಕಾದ್ರೆ ಯಾವ ರೀತಿ ಪಡ್ಕೊಳ್ಳೋ ಅಂಥದ್ದು, ಇದನ್ನೆಲ್ಲ ಸ್ವಲ್ಪ ಈ ಒಂದು ಸಂಚಿಕೆಯಲ್ಲಿ ತಿಳ್ಕೊಳ್ಳುವ ಪ್ರಯತ್ನವನ್ನು ಮಾಡೋಣ. ನೋಡಿ, ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಅಂತೀವಿ. ಅಂದರೆ ಯಾವುದೇ ವಿದ್ಯೆ ನಾವೇನೇ ಕಲಿಬೇಕಾದರೂ, ನಮಗೇನೇ ಲಾಭವಾಗಬೇಕಾದ್ರೂ ಗುರುವಿನಿಂದಲೇ ಬರಬೇಕು. ಹಾಗಾಗಿ ಬ್ರಹ್ಮ ವಿಷ್ಣು ಮಹೇಶ್ವರನನ್ನು ಇಡೀ ಜಗತ್ತಿನ ಗುರುಗಳು. ಏನೇ ಆಗಬೇಕಾದ್ರೂ ಅವ್ರ ಮೂರರಿಂದಲೇ ಆಗಬೇಕು. ಆ ಗಂಧ ಮಾತ್ರಕ್ಕೆ ಬ್ರಹ್ಮ ಬೇರೆ, ವಿಷ್ಣು ಬೇರೆ, ಮಹೇಶ್ವರ ಬೇರೆ ಅಲ್ಲ. ಒಂದೇ ಶಕ್ತಿಯ ಮೂರು ರೂಪಗಳು ಅಂತ ನಾವು ತಿಳ್ಕೋಬೋದು. ಒನ್ ಎನರ್ಜಿ ತ್ರೀ ಮ್ಯಾನಿಫೆಸ್ಟೇಷನ್ ಅಂತ. ಸುಲಭವಾಗಿ ಇದನ್ನು ಅರ್ಥ ಮಾಡ್ಕೊಳ್ಳೋವಂಥ ವಿಧಾನ ಯಾವ ರೀತಿ ಅಂದರೆ, ನೋಡಿ, ದೇವನೊಬ್ಬ ನಾಮ ಹಲವು ಅಂತೀವಿ. ದೇವರೊಬ್ಬನೇ, ಹಲವಾರು ದೇವರುಗಳು ಇಲ್ಲ. ಇದನ್ನು ಚೆನ್ನಾಗಿ ತಿಳ್ಕೋಬೇಕು. ವೇದವನ್ನು ಬಲ್ಲವ್ರಿಗೆ ಮಾತ್ರ ಈ ವಿಚಾರ ಗೊತ್ತಿರುತ್ತೆ. ನಾಮ ಹಲವು, ಒಂದೇ ದೇವರು, ಹೆಸರು ಹಲವಾರು. ನಮ್ಮಲ್ಲೇ ಎಷ್ಟೋ ಜನರಿಗೆ ಮನೇಲಿಟ್ಟಂಥ ಹೆಸರು ಒಂದಾಗಿದ್ದರೆ ಕರೆಯೋ ಹೆಸರು ಬೇರೆ ಬೇರೆ ರೀತಿ ಇರುತ್ತೆ. ಆ ರೀತಿ ಬೇರೆ ಬೇರೆ ದೇವರುಗಳಿಲ್ಲ, ದೇವನೊಬ್ಬ ನಾಮ ಹಲವು. ಉದಾಹರಣೆಗೆ ಎಲೆಕ್ಟ್ರಿಸಿಟಿ ಅಂತೀವಿ, ಕರೆಂಟ್ ಅನ್ನೋದು ಒಂದೇ. ಆ ಒಂದೇ ಕರೆಂಟು ಮನೆಯ ಲೈಟನ್ನು ಉರಿಸತ್ತೆ, ಫ್ಯಾನನ್ನು ತಿರುಗಿಸತ್ತೆ, ಅಥವಾ ನಮ್ಮ ಮನೇಲಿ ರೆಫ್ರಿಜರೇಟರ್ ಇಟ್ಟಿರ್ತೀವಿ, ಅದರಲ್ಲಿ ಒಣಗಿರೋ ಪದಾರ್ಥವನ್ನು ತಣ್ಣಗಾಗ್ಸತ್ತೆ, ಅಥವಾ ಐರನ್ ಬಾಕ್ಸನ್ನು ಬಿಸಿ ಮಾಡುತ್ತೆ. ಕರೆಂಟ್ ಒಂದೇ, ಆದರೆ ಅದು ಬೇರೆ ಬೇರೆ ರೀತಿ ಪ್ರಕಟವಾಗತ್ತೆ. ಸೊ ಸುಲಭವಾಗಿ ನಾವು ಅರ್ಥೈಸ್ಕೋಬೋದು. ಇದೇ ರೀತಿ ದೇವನು ಒಬ್ಬನೇ, ಆದರೆ ಅವನ ನಾಮ ರೂಪ ಹಲವಾರು.
ದೇವರು ಎಲ್ಲಿದ್ದಾನೆ ಅಂದರೆ smallest of the smallest, largest of the largest ಅಂತೀವಿ. ಅತ್ಯಂತ ಸಣ್ಣದಾದ, ಸಣ್ಣದರಲ್ಲಿ ಸಣ್ಣದಾದ ಕಣಕಣಗಳಲ್ಲೂ ಇದ್ದಾನೆ. ಅತ್ಯಂತ ದೊಡ್ಡದಲ್ಲಿ ದೊಡ್ಡದಾದ ಪದಾರ್ಥದಲ್ಲೂ ಇದ್ದಾನೆ. ಇಂಥದರಲ್ಲಿ ದೇವರಿಲ್ಲ ಎನ್ನುವ ಹಾಗಿಲ್ಲ. ಪ್ರತಿಯೊಂದರಲ್ಲೂ ದೇವರ ಒಂದು ಅಸ್ತಿತ್ವ ಇದ್ದೇ ಇದೆ. ಜೀವ ಇರ್ಬೋದು, ಅದು ಜಡ ಇರ್ಬೋದು, ರೂಪ ಇರದಿರ್ಬೋದು, ಯಾವುದೋ ರೂಪ ಇಲ್ಲದೆ ಇರದಿರ್ಬೋದು. ಒಟ್ಟಿನಲ್ಲಿ ದೇವರಿಲ್ಲದ ಸ್ಥಳವೇ ಇಲ್ಲ. ಇದನ್ನು ನಾವು ಅರ್ಥ ಮಾಡ್ಕೋಬೇಕು. ಅದಕ್ಕೆ ದೇವರನ್ನು ಎರಡು ರೀತಿ ಕಾಣ್ಬೋದು. ಒಂದು ವ್ಯಕ್ತ, ಇನ್ನೊಂದು ಅವ್ಯಕ್ತ. ಅವ್ಯಕ್ತ ಅಂದರೆ ಪ್ರಕಟಗೊಂಡಿಲ್ಲದೆ ಇರೋವಂಥದ್ದು. ಅದು ಬೇರೆ ಬೇರೆ ಸಂದರ್ಭದಲ್ಲಿ ಅವಶ್ಯಕತೆಗೆ ತಕ್ಕಂತೆ ಪ್ರಕಟವಾಗುವಂಥದ್ದು. ಈ ಶಕ್ತಿ ಆ ಭಗವಂತನಲ್ಲಿ ಇರುತ್ತೆ. ಜೊತೆಗೆ ನಿರ್ಗುಣ ಹಾಗೂ ಸಗುಣ ಅಂತ ಕರೆಯುವಂಥದ್ದು. ನಿರ್ಗುಣ ಅನ್ನೋದೇನಿದೆ ಅದು ನಿಜ. ನಿರ್ಗುಣ ಅಂದರೆ ದೇವರು ಅಂದರೆ ಕಣ್ಣಿಗೆ ಕಾಣಿಸದೇ ಇರೋವಂಥದ್ದು, ನಮ್ಮ ಇಂದ್ರಿಯಕ್ಕೆ ಗೋಚರವಾಗದೇ ಇರೋವಂಥದ್ದು. ಇದು ನಿಜ. ಇಂದ್ರಿಯಕ್ಕೆ ಗೋಚರವಾಗದೇ ಇರೋದು ಅಂದರೆ ನಮ್ಮ ಕಣ್ಣು ಕಾಣಿಸ್ಬಾರ್ದು, ನಮ್ಮ ಕಿವಿ ಕೇಳಿಸ್ಬಾರ್ದು, ನಮ್ಮ ಸ್ಪರ್ಶಕ್ಕೆ ಅನುಭವಕ್ಕೆ ಬರಬಾರ್ದು. ಅನುಭವತೀತವಾದ್ದನ್ನೇ ನಿಜವಾದ ದೇವರು ಅಂತ ಕರೆಯುವಂಥದ್ದು. ನಮ್ಮ ಕಣ್ಣಿಗೇನೋ ಕಾಣಿಸ್ತಾ ಇದೆ ಯಾವುದೋ ವಿಗ್ರಹದಲ್ಲೋ ಯಾವುದೋ ಫೋಟೋದಲ್ಲೋ ಇನ್ಯಾವುದೋ ರೀತಿ ಅಂದರೆ ಅದು ನಿರ್ಗುಣವಾಗಲಿಲ್ಲ, ಅದು ಸಗುಣವಾಗೋಯ್ತು. ಆ ಸಗುಣವನ್ನು ಮಾಡಿದವರು ನಾವು. ಹಂಗಾಗಿ ನಿರ್ಗುಣ ದೇವರೇ ನಿಜವಾದ ದೇವರು. ಇದನ್ನು ಅರ್ಥ ಮಾಡ್ಕೋಬೇಕು. ಅದಕ್ಕೊಂದು ಉದಾಹರಣೆ ನೋಡಿ, ದೇವರನ್ನು ನಿರ್ಮಾಣ ಮಾಡಿದವರು ನಾವು. ಆಶ್ಚರ್ಯ ಆಗ್ಬೋದು ನಿಮಗೆ, ಒಂದು ಉದಾಹರಣೆಯ ಮೂಲಕ ನಿಮಗೆ ತಿಳಿಸ್ತೀನಿ ನೋಡಿ. ಒಬ್ಬ ಹುಡುಗ ಒಂದು ಕಲ್ಲನ್ನು ಸಣ್ಣ ಮಂಟಪದ ರೀತಿ ಮಾಡಿ ಅಲ್ಲಿಟ್ಬಿಟ್ಟು ಪೂಜೆ ಮಾಡ್ತಾ ಇರ್ತಾನೆ ಪ್ರತಿನಿತ್ಯ. ಒಬ್ಬ ವಿದೇಶಿಗ ಜೊತೆಲೇ ಒಬ್ಬ ಗೈಡ್ ಇರ್ತಾನೆ, ಅವನು ನಮ್ಮ ಭಾರತ ದೇಶಕ್ಕೆ ಬಂದಿರ್ತಾನೆ. ಅವನು ವಿದೇಶಿಗ ಆ ಗೈಡ್ ಜೊತೆ ಭಾರತವನ್ನೆಲ್ಲ ಸುತ್ತುತ್ತಾ ಇರಬೇಕಾದ್ರೆ ಯಾವುದೋ ಒಂದು ಸ್ಥಳದಲ್ಲಿ ಮಂಟಪದಲ್ಲಿ ಒಬ್ಬ ಹುಡುಗ ಕಲ್ಲಿಗೆ ಪೂಜಿಸ್ತಾ ಇರೋದನ್ನು ಗಮನಿಸ್ತಾನೆ. ಆಗ ವಿದೇಶಿಗ ಇವನನ್ನು ಕೇಳ್ತಾನೆ, ಈ ಗೈಡ್ನ, ಏನು ಮಾಡ್ತಾ ಇದ್ದಾನೆ ಆ ಹುಡುಗ ಅಂತ. ಅವನು ದೇವ್ರನ್ನ ಪೂಜೆ ಮಾಡ್ತಾ ಇದ್ದಾನೆ ಅಂತಾನೆ. ಇವನ್ಗೆ ಅರ್ಥವಾಗಲ್ಲ ಯಾವ ದೇವರು ಏನು ಕತೆ ಅಂತ. ಅವನು ಕಲ್ಲೊಳಗೆ ದೇವ್ರನ್ನ ನೋಡ್ತಾ ಇದ್ದಾನೆ, ಹಾಗಾಗಿ ಕಲ್ಲನ್ನೇ ದೇವರು ಅಂತ ಪೂಜೆ ಮಾಡ್ತಾ ಇದ್ದಾನೆ ಅಂತಾನೆ. ಅವ್ನು ಹೇಳ್ತಾನೆ, ಸಾಮಾನ್ಯ ಕಲ್ಲಲ್ವಾ ಅದು? ಹೌದು, ಸಾಮಾನ್ಯ ಕಲ್ಲು, ಆದರೆ ಅದರಲ್ಲೇ ದೇವ್ರನ್ನ ನೋಡಿಕೊಂಡು ಪೂಜೆ ಮಾಡ್ತಾ ಇದ್ದಾನೆ. ಆ ಕಲ್ಲನ್ನ ಅವನು ಕೊಡ್ತಾನ ನನಗೆ ಅಂತ ಈ ವಿದೇಶಿಗ ಕೇಳ್ತಾನೆ. ಹಾಗೆ ಇವನು ಗೈಡ್ ಹೇಳ್ತಾನೆ, ಏಯ್ ಹಂಗೆಲ್ಲ ಕೊಡಲ್ಲ ದೇವರು, ಯಾರು ಅವ್ರ ದೇವ್ರನ್ನ ಕೊಡ್ತಾರಾ ಅಂತ ಹೇಳ್ತಾನೆ ಈ ಗೈಡು.
ಆಗ ವಿದೇಶಿಗ ಹೇಳ್ತಾನೆ, ಇಲ್ಲ ಒಂದು ಸರಿ ಕೇಳಿ ನೋಡು ಅಂತ. ಆಯಿತು, ನಿನ್ನ ಬಲವಂತ ಕೇಳ್ತೀನಿ, ಆದರೆ ಯಾರು ದೇವ್ರನ್ನೆಲ್ಲ ಕೊಡಲ್ಲ. ಕೇಳ್ತಾನೆ ಆ ಹುಡುಗನನ್ನು, ಕೊಡ್ತೀಯನಪ್ಪ ದೇವ್ರನ್ನ ಅಂತ. ಏ ಇಲ್ಲ, ನಾನು ಕೊಡಲ್ಲ, ನಾ ಪೂಜೆ ಮಾಡ್ತಾ ಇದ್ದೀನಿ ಪ್ರತಿನಿತ್ಯ, ಇದು ನನ್ನ ಆರಾಧ್ಯ ದೇವರು, ನಾನು ಕೊಡಲ್ಲ ಅಂತಾನೆ. ಆಗ ವಿದೇಶಿಗ ಅವನಿಗೆ ಹಣದ ಆಸೆಯನ್ನು ಒಡ್ತಾನೆ. ಈ ರೀತಿ ಒಂದು ನೂರು ಡಾಲರ್ ಕೊಡ್ತೀನಿ, ಕೊಡ್ತೀಯಾ ಅಂತ. ಅವಾಗ ನೂರು ಡಾಲರ್ ಕೊಟ್ಟರೆ ಕೊಡ್ತೀನಿ ಅಂತಾನೆ. ಸರಿ, ನೂರು ಡಾಲರ್ ಕೊಡ್ತಾನೆ, ಅವ್ನ ಕಲ್ಲನ್ನ ಎತ್ಕೊಟ್ಬಿಡ್ತಾನೆ. ಆಗ ಆಶ್ಚರ್ಯ ಆಗತ್ತೆ, ದೇವ್ರನ್ನೇ ಎತ್ಕೊಟ್ಬಿಟ್ನಲ್ಲ ಅಂತ. ಆಗ ಆಶ್ಚರ್ಯಕರವಾಗಿ ಇವರಿಬ್ಬರು ಅವನ್ನ ಇದೇನು ಕೊಟ್ಬಿಟ್ಟಿಯಲ್ಲ ಅಂತ ಪ್ರಶ್ನೆ ಮಾಡಿದಾಗ ಅವನು ಹೇಳ್ತಾನೆ, ಇದರಿಂದ ನಾವು ತಿಳ್ಕೋಬೇಕು ಬಂಧುಗಳೇ, ದೇವರು ಅಂದರೆ ಏನು ಅಂತ. ಅವನು ಸುಲಭವಾಗಿ ಹೇಳ್ತಾನೆ, ಆಫ್ಟರ್ ಆಲ್ ಒಂದು ಕಲ್ಲದು, ಒಂದು ಕಲ್ಲಿಗೋಸ್ಕರ ನಾನು ನೂರು ಡಾಲರ್ ಕಳ್ಕೊಳ್ಳ, ಸಾಮಾನ್ಯ ಅಲ್ಲಿ ಯಾವುದೋ ಬಿದ್ದಂಥ ಕಲ್ಲನ್ನ ಎತ್ ತಂದು ನಾ ಇಟ್ಟು ಅದಕ್ಕೆ ಪೂಜೆ ಮಾಡುವ ಮೂಲಕ ಅದರಲ್ಲಿ ದೇವರನ್ನು ನಾನು ನೋಡ್ತಾ ಇದ್ದೆ. ಈಗ ಅದೇ ರೀತಿ ಬೇರೆ ಕಲ್ಲು ತಂದಿಟ್ಬಿಟ್ಟು ಅದರಲ್ಲಿ ನಾನು ನನಗೆ ಬೇಕಾದ ದೇವರನ್ನು ನೋಡ್ತೀನಿ ಅಂತ. ಅಂದ್ರೇನಪ್ಪ ಅಂದರೆ, ದೇವರನ್ನು ನೋಡೋ ಅಂಥದ್ದು ನಮ್ಮೊಳಗಡೆ ಇರುತ್ತೆ. ನಾವು ಯಾವುದ್ರಲ್ಲಿ ಬೇಕಾದರೆ ದೇವರನ್ನು ನಾವು ನೋಡಬಹುದು. ದೇವರು ಅಂದರೆ ಬರೀ ಗುಡಿ ಒಳಗೆ ಇರೋವಂಥದ್ದು, ವಿಗ್ರಹದೊಳಗೆ ಇರೋವಂಥದ್ದು, ಚಿತ್ರಪಟದಲ್ಲೇ ಇರೋವಂಥದ್ದು ಅಲ್ಲ. ಅದು ನಿಜವೂ ಅಲ್ಲ. ದೇವರ ಅಸ್ತಿತ್ವ ಎಲ್ಲದರಲ್ಲೂ ಇರೋದ್ರಿಂದ ನಾವೆಲ್ಲದರಲ್ಲೂ ದೇವರನ್ನ ಕಾಣಕ್ಕೆ ಅವಕಾಶವಾಗತ್ತೆ. ಇದಕ್ಕೆ ಒಂದು ಪ್ರೂಫ್ ಬೇಕಲ್ಲ. ಆ ಪ್ರೂಫ್ಗೆ ದೇವರು ಅಂದರೆ ಏನು ಅಂತ ಹೇಳುವಂಥದ್ದು ಏನಪ್ಪ ಅಂದರೆ ಆಮ್ನಿ ಪೊಟೆಂಟ್, ಆಮ್ನಿಸಿಯೆಂಟ್, ಆಮ್ನಿ ಪ್ರೆಸೆಂಟ್ ಅಂತ ಇಂಗ್ಲೀಷಲ್ಲಿ. ಆಮ್ನಿ ಪೊಟೆಂಟ್ ಅಂದರೆ ದೇವರು ಅಂದರೆ ಏನಪ್ಪ ಅಂದರೆ ಸರ್ವಶಕ್ತ ಅಂತ. ದೇವರ ಶಕ್ತಿಗೆ ಮೀರಿದ್ದು ಯಾವುದೂ ಇಲ್ಲ ಈ ವಿಶ್ವದಲ್ಲಿ ಅಂತ. ಅಂಥ ಶಕ್ತಿಯುತವಾಗಿರೋ ಇರೋದೇ ದೇವರು. ಅಂದರೆ ದೇವರ ಒಂದು ಪರಿಚಯ ಮಾಡ್ತಾ ಇದ್ದೀನಿ ನಿಮಗೆ, ಆಯಿತಾ? ಆಮ್ನಿ ಪೊಟೆಂಟ್ ಅಂತ ಅದು ಅಂದರೆ ಅಷ್ಟು ಪೊಟೆನ್ಷಿಯಲ್ ಇರುತ್ತೆ. ಆಮ್ನಿ ಪ್ರೆಸೆಂಟ್ ಅಂತ, ಆಮ್ನಿ ಪ್ರೆಸೆಂಟ್ ಅಂದರೆ ದೇವರಿಲ್ಲದ ಜಾಗವೇ ಇಲ್ಲ, ಪ್ರತಿಯೊಂದರಲ್ಲೂ ದೇವರು ತುಂಬಿಕೊಂಡಿದ್ದಾನೆ, ಪಂಚಭೂತಗಳಲ್ಲೂ ದೇವರ ಅಸ್ತಿತ್ವ ಇದೆ. ಹಾಗಾಗಿ ಆಮ್ನಿ ಪ್ರೆಸೆಂಟ್, ಎಲ್ಲ ಕಡೆನೂ ದೇವರಿದ್ದಾನೆ ಅಂತ. ಎಲ್ಲ ಕಡೆನೂ ದೇವರು ಇದ್ರಿಂದ ನಾವು ಪ್ರತ್ಯೇಕವಾಗಿ ಇಂಥ ಕಡೆನೇ ಹುಡುಕೊಂಡು ಹೋಗಬೇಕು ಅನ್ನೋದೇನಿಲ್ಲ. ಎಲ್ಲ ಕಡೆನೂ ಇದ್ದಾನೆ ಅಂದಮೇಲೆ ನಮ್ಮೊಳಗೂ ಇದ್ದಾನೆ, ನಮ್ಮೊಳಗೆ ನಾವು ದೇವ್ರನ್ನ ನೋಡ್ಬೋದು. ಅದಕ್ಕೆ ಅಹಂ ಬ್ರಹ್ಮಾಸ್ಮಿ ಅಂತ ನಮ್ಮ ಅದ್ವೈತ ಸಿದ್ಧಾಂತ ಹೇಳೋ ಅಂಥದ್ದು. ಜೊತೆಗೆ ಆಮ್ನಿಸಿಯೆಂಟ್ ಅಂತ. ಆಮ್ನಿಸಿಯೆಂಟ್ ಅಂದರೆ ಆ ಭಗವಂತನಿಗೆ ಕಾಣದೇ ಇರೋದು ಯಾವುದೂ ಇಲ್ಲ. ಭಗವಂತನಿಗೆ ಕಾಣದೇ ಇರೋದು ಯಾವುದೂ ಇಲ್ಲ. ಯಾಕೆ ಯಾವುದೂ ಇಲ್ಲ ಅಂದರೆ ಭಗವಂತ ಎಲ್ಲ ಕಡೆ ಇದ್ದಾನಲ್ಲ, ಎಲ್ಲ ಕಡೆ ಇರೋದ್ರಿಂದ ಭಗವಂತನಿಗೆ ಎಲ್ಲವೂ ಕಾಣ್ತಾ ಇರುತ್ತೆ. ಹಾಗಾಗಿ ಭಗವಂತನಿಂದ ನಾವು ಮುಚ್ಚಿಡಕ್ಕಾಗೋ ಅಂಥದ್ದು ಯಾವುದೂ ಇಲ್ಲ. ಹಾಗಾಗಿ ಭಗವಂತ ಈ ಮೂರು ರೀತಿ ಪ್ರಕಟವಾಗಿದ್ದಾನೆ. ಒಂದು ಆಮ್ನಿಪೊಟೆಂಟ್, ಸರ್ವಶಕ್ತಿವಂತ, ಆಮ್ನಿ ಪ್ರೆಸೆಂಟ್, ಎಲ್ಲ ಕಡೆನೂ ಇರೋವಂಥದ್ದು, ಆಮ್ನಿಸಿಯೆಂಟ್, ಎಲ್ಲವನ್ನ ನೋಡ್ತಾ ಇರೋವಂಥದ್ದು. ಸೊ ಇದು ಭಗವಂತನ ಒಂದು ಪರಿಚಯ. ಹಾಗಾಗಿ ನಾವೆಲ್ಲದರಲ್ಲೂ ದೇವರನ್ನ ನೋಡೋ ಪ್ರಯತ್ನವನ್ನು ಮಾಡಬೇಕು. ಜೊತೆಗೆ ದೇವರ ವಿಶೇಷತೆ ಇನ್ನೊಂದೇನಪ್ಪ ಅಂದರೆ ನಾವು ತಿಳ್ಕೋಬೇಕು, ಮನುಷ್ಯ ಕರ್ಮಕ್ಕೆ ಬಂಧನವಾಗಿರ್ತಾನೆ. ನಾವು ಕರ್ಮ ಬಂಧನದಲ್ಲಿ ಸಿಲುಕೊಂಡಿರ್ತೀವಿ, ಆದರೆ ದೇವರು ಕರ್ಮ ಬಂಧನದಲ್ಲಿ ಸಿಲುಕಿರಲ್ಲ. ಕರ್ಮ ಬಂಧನದಲ್ಲಿ ಸಿಲುಕಿಲ್ಲ ದೇವರು. ಜೊತೆಗೆ ನಮ್ಮ ಕರ್ಮದಲ್ಲಿ ದೇವರು ಭಾಗವಹಿಸೋದೂ ಇಲ್ಲ. ಅಂದ್ರೇನಪ್ಪ ಅಂದರೆ ಕರ್ಮ ಸಿದ್ಧಾಂತವನ್ನು ಮಾಡಿದವನು ಆ ಭಗವಂತನೇ. ಅದೊಂದು ನಿಯಮ, ಈ ಜಗತ್ತು ಇದೇ ರೀತಿ ನಡಿಬೇಕು ಅಂತ ಒಂದು ನಿಯಮ ಯಾವ ರೀತಿ ಮಾಡಿದಾನೆ ಭಗವಂತ, ನವಗ್ರಹಗಳು ಇದೇ ರೀತಿ ಚಲಿಸಬೇಕು, ಹೀಗೆ ಚಲಿಸಬೇಕು ಅಂತ ಮಾಡಿದ್ದಾನೆ. ಆ ನವಗ್ರಹಗಳ ಚಲನವಲನದಲ್ಲಿ ಭಗವಂತ ಹಸ್ತಕ್ಷೇಪ ಮಾಡಲ್ಲ, ಅದನ್ನು ತಯಾರು ಮಾಡಿ ಹೀಗೆ ಅದರ ಚಲನವಲನ ಇರಬೇಕು ಅಂತ ಬಿಟ್ಟಿದ್ದಾನೆ. ಅದೇ ರೀತಿ ನಮ್ಮ ಜೀವನದಲ್ಲೂ ನಮ್ಮ ಕರ್ಮಕ್ಕೆ ಅನುಸಾರವಾಗಿ ನಮ್ಮ ಜೀವನ ನಡಿಬೇಕು ಅಂತ ಬಿಟ್ಟಿದ್ದಾನೆ. ನಾವು ಒಳ್ಳೇದು ಮಾಡಿದ್ರೆ ನಮ್ಗೆ ಒಳ್ಳೇದಾಗತ್ತೆ, ನಾವು ಕೆಟ್ಟದ್ದು ಮಾಡಿದ್ರೆ ನಮಗೆ ಕೆಟ್ಟದಾಗತ್ತೆ. ನಾವು ಈ ಕಡೆ ಕೆಟ್ಟದ್ದು ಮಾಡಿಬಿಟ್ಟು ದೇವ್ರನ್ನ ಹೋಗಿ ಪೂಜೆ ಮಾಡಿ ತೆಂಗಿನಕಾಯಿ ಹೊಡೆದು ಉರುಳು ಸೇವೆ ಮಾಡಿ ಏನೋ ಒಳ್ಳೇದು ಮಾಡಪ್ಪ ನನಗೆ ಅಂದರೆ ಖಂಡಿತ ಮಾಡಲ್ಲ. ಯಾಕೆಂದರೆ ಅವನು ಮನುಷ್ಯನಲ್ಲ. ನಾವು ಮಾಡಿರೋ ನಿಯಮವನ್ನು ನಾವು ಮುರಿತೀವಿ, ಆದರೆ ಭಗವಂತ ಅವನು ಮಾಡಿರೋ ನಿಯಮವನ್ನು ಅವನು ಮುರಿಯುವುದಿಲ್ಲ. ಹಾಗಾಗಿ ನಮ್ಮ ಜೀವನದಲ್ಲಿ ಎಲ್ಲ ನಡೆಯುವಂಥದ್ದು ನಮ್ಮ ಕರ್ಮ ಸಿದ್ಧಾಂತದ ಮೇಲೆ. ಹಾಗಾಗಿ ಇದರಲ್ಲಿ ಎರಡು ವಿಚಾರವನ್ನು ನಾವು ತುಂಬ ತಿಳ್ಕೋಬೇಕು. ನಾವು ದೇವ್ರ ಹತ್ರ ಹೋಗಿ ಯಾವತ್ತೂ ಬೇಡ್ಕೋಬಾರ್ದು. ಆ ಬೇಡ್ಕೊಳ್ಳೋ ಅಂಥದ್ದು ನಾವು ದೇವರಿಗೆ ಮಾಡೋ ಅಂಥ ಒಂದು ಅವಮಾನ. ಯಾಕಂದರೆ ನಾವು ಅಮೃತಸ್ಯ ಪುತ್ರರು, ನಮ್ಮ ಶಾಸ್ತ್ರಗಳು ಹೇಳೋ ರೀತಿ ಅಮೃತಸ್ಯ ಪುತ್ರರು ಅಂದರೆ ಆ ಭಗವಂತನ ಅಂಶ ನಾವು. ಹಾಗಾಗಿ ನಮಗೇನು ಬೇಕೋ ಎಲ್ಲವನ್ನ ನಾವೇ ಪಡ್ಕೊಳ್ಳೋ ಅಂಥ ಶಕ್ತಿ ಭಗವಂತ ನಮಗೆ ಕೊಟ್ಟಿದ್ದಾನೆ. ಅಂಥ ಒಂದು ಶಕ್ತಿ ನಮಗೆ ಕೊಟ್ಟಾದ ಮೇಲೂ ತಿರ್ಗಾ ಭಗವಂತನ ಹತ್ರ ಹೋಗಿ ನನಗೆ ಇದು ಕೊಡು ಅದು ಕೊಡು ಅಂತ ಕೇಳಿದ್ರೆ ನಾವು ಆ ಭಗವಂತನಿಗೆ ಅವಮಾನ ಮಾಡ್ದಾಗೆ. ಹಾಗಾಗಿ ಭಗವಂತನ ಕೇಳ್ಕೋಬಾರ್ದು ನಾವು. ಆದರೆ ಭಗವಂತನ ಹತ್ರ ಹೋಗಿ ಏನು ಮಾಡಬೇಕು ಅಂದರೆ, ನನ್ನ ಕೈಲಾದ ಎಲ್ಲ ಪ್ರಯತ್ನವನ್ನು ಪಡಿ ಪಡ್ತೀನಿ ನಾನು, ಎಲ್ಲ ಪಡ್ಕೊಳ್ಳೋ ಶಕ್ತಿ ನನಗೆ ಕೊಟ್ಟಿದ್ಯಾ, ಈ ಶಕ್ತಿ ಕೊಟ್ಟಿರೋದಕ್ಕೆ, ನನಗೆ ಶ್ರೇಷ್ಠವಾದ ಮನುಷ್ಯ ಜನ್ಮ ಕೊಟ್ಟಿರೋದಕ್ಕೆ thank you ನಿನಗೆ ಅಂದ್ಬಿಟ್ಟು ಗ್ರ್ಯಾಟಿಟ್ಯೂಡನ್ನು ಮಾತ್ರ ನಾವು ಭಗವಂತನಿಗೆ ಸಲ್ಲಿಸಬೇಕು. ಇದನ್ನೇ ಒಂದು ಲಾ ಆಫ್ ಅಟ್ರಾಕ್ಷನ್ ಅಂತೀವಿ. ಲಾ ಆಫ್ ಅಟ್ರಾಕ್ಷನ್ ಏನೋ ಅಂದ್ರೆ ಏನಪ್ಪ ಅಂದರೆ, ನನಗೆ ಬೇಕಾದನ್ನು ನಾನು ಆಕರ್ಷಣೆ ಮಾಡ್ಕೊಳ್ಳೋಕ್ಕೆ ಬೇಕಾದ ಶಕ್ತಿಯನ್ನು ಭಗವಂತ ನಮಗೆ ಕೊಟ್ಟಿದ್ದಾನೆ. ನಮ್ಮ ಜೀವನ ನಡೆಯುವಂಥದ್ದು ಒಂದು ಲಾ ಆಫ್ ಕರ್ಮ, ಎರಡನೇದು ಲಾ ಆಫ್ ಅಟ್ರಾಕ್ಷನ್. ಹಾಗಾಗಿ ನೋಡಿ, beggar leads leads to beggary ಅಂತ. ನಾ ಭಗವಂತನ ಹತ್ರ ಹೋಗಿ ಪ್ರತಿನಿತ್ಯ ನಂಗೆ ಇದು ಕೊಡು ಅದು ಕೊಡು ಇದು ಮಾಡು ಅದು ಮಾಡು ಅಂತ ಕೇಳಿ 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 ನಮ್ಮ ಮನಸ್ಥಿತಿ ಏನಾಗೋಗುತ್ತೆ, ಬೇಡುವ ಮನಸ್ಥಿತಿ ಬಂದ್ಬಿಡುತ್ತೆ ನಮಗೆ. ನಮ್ಮ ಸುಪ್ತ ಮನಸ್ಸಿನಲ್ಲಿ ಯಾವಾಗಲೂ ಏನಾದ್ರು ಬೇಡ್ತಾನೆ ಇರೋಣ ಅನ್ಸತ್ತೆ. ಭಗವಂತನ ಹತ್ರ ಬೇಡದಲ್ಲದೆ ಬೇರೆ ಕಡೆನೂ ಬೇಡದ ಅಭ್ಯಾಸ ಆಗೋಗತ್ತೆ ನಮಗೆ. ಹಾಗಾಗಿ ಯಾವಾಗಲೂ ಬೇಡ್ಕೋಬಾರ್ದು ಭಗವಂತನ ಹತ್ರ.
ಆದರೆ ನಾವೇನು ಮಾಡಬೇಕು ಅಂದರೆ ಆದಷ್ಟು ಗ್ರ್ಯಾಟಿಟ್ಯೂಡನ್ನು ಸಲ್ಲಿಸಬೇಕು. ಇದನ್ನು ಲಾ ಆಫ್ ಅಬಂಡೆನ್ಸ್ ಅಂತ ಸಲ್ ಕರಿತೀವಿ. ಯಾವಾಗ ನಾವು ಬೇಡ್ಕೊಳ್ಳಲ್ಲ, ಯಾವಾಗ ನನ್ನ ಹತ್ರ ಎಲ್ಲ ಭಗವಂತ ಕೊಟ್ಟಿದ್ದಾನೆ ಅನ್ನೋ ಮನೋಭಾವನೆಯಿಂದ ಭಗವಂತನಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೀವೋ, ಇಲ್ಲಿ ಲಾ ಆಫ್ ಅಬಂಡೆನ್ಸ್ ವರ್ಕ್ ಆಗತ್ತೆ. ನನಗೆ ಎಷ್ಟು ಬೇಕೋ ಅಷ್ಟು, ನಾ ಬಯಸಿದ್ದಕ್ಕಿಂತ ಹೆಚ್ಚು ನನಗೆ ಬರೋಕ್ಕೆ ಪ್ರಾರಂಭವಾಗತ್ತೆ. ಇದು ಒಂದು ಜಗತ್ತಿನ ನಿಯಮ. ಇದನ್ನೆಲ್ಲ ನಾವು ಗಮನಿಸ್ತಾ ಹೋಗ್ಬೇಕು. ಅಕ್ಕಿಯೊಳಗನ್ನವನು ಮೊದಲಾರು ಕಂಡವರು, ಅಕ್ಕರೆಯ ಬರಹಕ್ಕೆ ಮೊದಲಿಗನದಾರು, ಲೆಕ್ಕವಿರಿಸಿಲ್ಲ ಜನ ತನ್ನಾದಿ ಬಂಧುಗಳ, ದಕ್ಕುವುದೇ ಜಸ ನಿನಗೆ ಮಂಕುತಿಮ್ಮ. ಡಿ ವಿ ಗುಂಡಪ್ಪನವರು ಅದ್ಭುತವಾಗಿ ಹೇಳಿದ್ದಾರೆ. ಒಂದು ಅಕ್ಕಿ ಅನ್ನವಾಗತ್ತೆ ಅಂತ ಕಂಡಿಡಿದವ್ರು ಯಾರು? ಹೌದೋ ಅಲ್ವೋ? ನಮಗೆ ಬರವಣಿಗೆ ಇದೆಯಲ್ಲ, ಭಾಷೆ ಇದೆಯಲ್ಲ, ನಾವು ಮಾತಾಡ್ತೀವಲ್ಲ, ಇದೆಲ್ಲ ನಮಗೆ ಕೊಟ್ಟವ್ರು ಯಾರು? ಇದೆಲ್ಲ ಬಂದಿದ್ದೇ ಆ ಭಗವಂತನಿಂದ. ಹಾಗಾಗಿ ಭಗವಂತನ ಹತ್ರ ನಾವು ಹೆಚ್ಚು ಬೇಡುವುದಕ್ಕಿಂತ ಹೆಚ್ಚು ಭಗವಂತನಿಗೆ ಕೃತಜ್ಞರಾಗಿರಬೇಕು. ಇದು ಬಹಳ ಮುಖ್ಯವಾಗತ್ತೆ. ಹಾಗಂತ ನಾವು ವಿಗ್ರಹದಲ್ಲೋ ಫೋಟೋದಲ್ಲೋ ದೇವ್ರನ್ನ ನೋಡೋದು, ಪೂಜೆ ಮಾಡೋದು ತಪ್ಪಲ್ಲ. ಆದರೆ ನಮಗೆ ನಿಜವಾದ ಅರಿವಿರಬೇಕು. ಭಗವಂತ ಇರೋದು ಫೋಟೋದಲ್ಲಲ್ಲ, ವಿಗ್ರಹದಲ್ಲಲ್ಲ. ಭಗವಂತ ಇರೋವಂಥದ್ದು ಕಣ್ಣಿಗೆ ಕಾಣದ ರೀತಿಯಲ್ಲಿ, ನಮ್ಮ ಇಂದ್ರಿಯಕ್ಕೆ ಸಿಗದ ರೀತಿಯಲ್ಲಿ ಅಂತ. ಭಗವಂತನ ಒಂದು ಶಕ್ತಿ ಸಾಮರ್ಥ್ಯ ಆಶೀರ್ವಾದವಿಲ್ಲದೆ ಯಾವ ಮನುಷ್ಯನೂ ಜೀವನದಲ್ಲಿ ಬೆಳೆಯೋಕ್ಕಾಗಲ್ಲ, ಮುಂದುವರಿಯೋಕ್ಕಾಗಲ್ಲ. ಹಾಗಾಗಿ ಭಗವಂತನ ಸ್ಮರಣೆಯನ್ನು ನಾವು ಮಾಡಬೇಕು. ಸಗುಣದಿಂದಲೂ ಮಾಡ್ಬೋದು, ನಿರ್ಗುಣದಿಂದಾದರೂ ಮಾಡ್ಬೋದು. ಯಾರು ಸಗುಣದಿಂದ ಮಾಡ್ತಾರೆ ಅದನ್ನು ಭಕ್ತಿ ಯೋಗ ಅಂತೀವಿ. ಸಗುಣ ಅಂದರೆ ಅವ್ರಿಗಂಥ ಒಂದು ಶಕ್ತಿ ಸಾಮರ್ಥ್ಯ ಇರಲ್ಲ, ಇಂದ್ರಿಯಕ್ಕಿಂತ ಮೀರಿ ನೋಡೋ ಶಕ್ತಿ ಇರಲ್ಲ ಅವ್ರಿಗೆ. ಕಣ್ಣಿಗೆ ಭಗವಂತ ಕಾಣಿದ್ರೆ ಮಾತ್ರ ಅವ್ರಿಗೆ ನಂಬಿಕೆ ಬರುತ್ತೆ, ಅವ್ರಿಗೊಂದು ಭಕ್ತಿ ಬರುತ್ತೆ. ಅದನ್ನು ಭಕ್ತಿ ಯೋಗ ಅಂತೀವಿ. ಎದುರುಗಡೆ ಫೋಟೋನೋ ವಿಗ್ರಹನೋ ಏನೋ ಇರಬೇಕು ಅವ್ರಿಗೆ. ಅದು ಸಗುಣ ಅಂದರೆ ಅಲ್ಲೊಂದು ಆಕಾರ ಇದೆ, ಇಂದ್ರಿಯಕ್ಕೆ ಸಿಗ್ತಾ ಇದೆ. ನಿರ್ಗುಣ ಅಂದರೆ ಅದನ್ನು ಮೀರಿದ್ದಂಥದ್ದು, ಧ್ಯಾನದ ಸ್ಥಿತಿಯಲ್ಲಿ ನೋಡೋವಂಥದ್ದು. ಕೇವಲ ಕಣ್ಮುಚ್ಚಿ ಪ್ರಾರ್ಥನೆಯಿಂದ ಮೇಲಿರುವ ಭಗವಂತನನ್ನು ನಾವು ಸ್ಮರಿಸೋ ಅಂಥದ್ದು, ಅದನ್ನು ನಿರ್ಗುಣ ಅಂತ ಕರಿತೀವಿ. ಹಾಗಾಗಿ ಭಗವಂತನ ಜೊತೆಗೆ ಯಾವಾಗಲೂ ನಾವು ಇರಬೇಕು. ನಾವು ನಮ್ಮದೇ ಆದ ರೀತಿಯಲ್ಲಿ ಇರ್ಬೋದು, ಅದು ಜ್ಞಾನಯೋಗ ಅಂತೀವಿ. ಯಾವುದು ನಿರ್ಗುಣ ಭಗವಂತನ ನೆನೆಸ್ಕೊಳ್ಳೋ ಅಂಥದ್ದು ಜ್ಞಾನಯೋಗ. ಸಗುಣ ವಿಗ್ರಹದಲ್ಲೋ ರೂಪದಲ್ಲೋ ನೋಡೋ ಅಂಥದ್ದು ಅದನ್ನು ಭಕ್ತಿಯೋಗ ಅಂತೀವಿ. ಯಾವಾಗಲೂ ಜ್ಞಾನಯೋಗ ಭಕ್ತಿಯೋಗಕ್ಕಿಂತ ಶ್ರೇಷ್ಠವಾದ್ದು. ನೋಡಿ, ಒಂದು ಕಡೆ ಒಂದು ಚರ್ಚಾ ಸ್ಪರ್ಧೆ ಏರ್ಪಟ್ಟಿರತ್ತೆ. ಅದರಲ್ಲಿ ಆಸ್ತಿಕರು ನಾಸ್ತಿಕರು ಎಲ್ಲ ಭಾಗವಹಿಸಿದ ಇರ್ತಾರೆ. ಆ ಚರ್ಚಾ ಸ್ಪರ್ಧೆಯ ವಿಚಾರ ಏನಪ್ಪ ಅಂದರೆ, ಒಂದು ಭಗವಂತ ಇದ್ದಾನೆ ಅನ್ನೋದ್ರ ಬಗ್ಗೆ ಒಂದಷ್ಟು ಜನ ಮಾತಾಡ್ತಾರೆ, ಅಥವಾ ಭಗವಂತ ಇಲ್ವೇ ಇಲ್ಲ ಅನ್ನೋದ್ರ ಬಗ್ಗೆ ಮಾತಾಡ್ತಾರೆ. ಭಗವಂತ ಇಲ್ವೇ ಇಲ್ಲ ಅನ್ನೋದ್ರ ಬಗ್ಗೆ ಮಾತಾಡ್ದಂಥ ವ್ಯಕ್ತಿ ಅತ್ಯದ್ಭುತವಾಗಿ ತನ್ನ ವಿಚಾರವನ್ನು ಮಂಡಿಸ್ತಾನೆ, ನೂರಾರು ಉದಾಹರಣೆಗಳನ್ನ ಕೊಡ್ತಾನೆ. ಅಲ್ಲಿ ಆಸ್ತಿಕರಿಗೂ ಭಗವಂತ ಇದ್ದಾನೆ ಅನ್ನೋರ್ಗೂ ಭಗವಂತ ಇಲ್ಲ ಅಂತ ನಂಬಿಕೆ ಬಂದ್ಬಿಡ್ಬೇಕು, ಆ ರೀತಿ ಮಂಡಿಸ್ತಾನೆ. ಕಡೆಯಲ್ಲಿ ಅವನೇ ವಿಜೇತನಾಗ್ತಾನೆ. ಸರಿ, ಅದೆಲ್ಲ ಮಂಡಿಸಾದ ಮೇಲೆ ವೇದಿಕೆ ಹಿಡಿದು ಈ ಕಡೆ ಬರಬೇಕಾದ್ರೆ ಯಾರೋ ಕೇಳ್ತಾರೆ, ಏನು ಅದ್ಭುತವಾಗಿ ಮಾತಾಡಿದ್ರಿ ನೀವು, ಎಂಥ ವಾಗ್ಜರಿ ನಿಮ್ಮದು, ಖಂಡಿತ ನಿಮ್ಮ ಮಾತನ್ನೆಲ್ಲ ಕೇಳ್ತಾ ಇದ್ರೆ ಭಗವಂತ ಇಲ್ಲ ಅನ್ಸತ್ತೆ, ಇಷ್ಟು ಅದ್ಭುತವಾಗಿ ಹೇಗೆ ಮಾತಾಡಿದ್ರಿ ಅಂತ. ಅವನೇನು ಹೇಳ್ತಾನೆ ಗೊತ್ತಾ, ಅವನು ಎಲ್ಲ ಭಗವಂತನ ದಯೆ ಅಂತಾನೆ. ಅಂದರೆ ಆ ಭಗವಂತನ ದಯೆ ಇಲ್ಲದೆ ಯಾವುದು ನಡೆಯಲ್ಲ ಪ್ರಪಂಚದಲ್ಲಿ. ಏನೇ ಆಗಬೇಕಾದ್ರೂ ಆ ಭಗವಂತನ ಶಕ್ತಿಯಿಂದನೇ ನಡೆಯುವಂಥದ್ದು. ಯಾವುದೋ ಒಂದು ಸೃಷ್ಟಿ ಆಗಿದೆ ಅಂದರೆ ಅದರಿಂದ ಯಾವುದೋ ಒಬ್ಬ ಸೃಷ್ಟಿಕರ್ತ ಇದ್ದಾನೆ, ಇದ್ದೇ ಇರ್ತಾನೆ. ಲೌಕಿಕ ಜಗತ್ತಲ್ಲೂ ಅಷ್ಟೇ, ಯಾವುದೋ ಒಂದು ಪದಾರ್ಥ ಇದೆ ಅಂದರೆ ಪದಾರ್ಥವನ್ನು ಸೃಷ್ಟಿ ಮಾಡಿದವ್ರು ಯಾರೋ ಇರ್ತಾರೆ. ಅದೇ ರೀತಿ ಇಡೀ ವಿಶ್ವ ಸೃಷ್ಟಿಯಾಗಿದೆ ಅಂದರೆ ತಾನಾಗೆ ಸೃಷ್ಟಿಯಾಗಿಲ್ಲ, ತಾನಾಗೆ ಪ್ರಕಟವಾಗಿಲ್ಲ, ಅದರಿಂದ ಯಾವುದೋ ಒಂದು ಶಕ್ತಿ ಇದೆ. ಆ ಶಕ್ತಿನೇ ದೇವರು, ಕಣ್ಣಿಗೆ ಕಾಣದ ದೇವರು, ಹೆಸರಿಲ್ಲದ ದೇವರು, ಯಾವುದೇ ನಾಮವಿಲ್ಲದ ದೇವ ದೇವರು, ಬ್ರಹ್ಮ ವಿಷ್ಣು ಮಹೇಶ್ವರನನ್ನು ಮೀರಿದಂಥ ಒಂದು ಶಕ್ತಿ. ಇದನ್ನು ನಾವು ಅರ್ಥ ಮಾಡ್ಕೋಬೇಕು. ನೋಡಿ, ಸ್ವಾಮಿ ವಿವೇಕಾನಂದರು ಒಮ್ಮೆ ಒಬ್ಬ ರಾಜನ ಆಸ್ಥಾನಕ್ಕೆ ಹೋಗಿರ್ತಾರೆ. ಇದೇ ರೀತಿ ಮಾತಾಡ್ತಾ ಮಾತಾಡ್ತಾ ಆ ರಾಜ ಇವರಿಗೆ ರಾಮಕೃಷ್ಣ ಪರಮಹಂಸರು ಅಂದರೆ ಅತ್ಯಂತ ಪ್ರಾಣ ಸ್ವಾಮಿ ವಿವೇಕಾನಂದರಿಗೆ. ಆ ರಾಮಕೃಷ್ಣ ಪಮರ ಪರಮಹಂಸರು ಇರಲ್ಲ, ದೇಹ ದೇಹ ತ್ಯಾಗ ಮಾಡಿರ್ತಾರೆ. ಆದರೆ ಸ್ವಾಮಿ ವಿವೇಕಾನಂದರು ಅವರ ಒಂದು ಸಣ್ಣ ಪಟವನ್ನು, ಚಿತ್ರವನ್ನು ಇಟ್ಕೊಂಡಿರ್ತಾರೆ. ಆ ರಾಜ ಮಾತಾಡ್ತಾ ಮಾತಾಡ್ತಾ, ಏನು ನೀವು ಇಂಥ ಆ ವಿವೇಕಿಗಳಾದವರು, ಆ ಫೋಟೋದಲ್ಲಿ ರಾಮಕೃಷ್ಣ ಪರಮಹಂಸರಿದ್ದಾರಾ, ಏನು ಈ ಥರ ಮೂಢನಂಬಿಕೆ ಹಂಗೆ ಹಿಂಗೆ ಅಂತೇನೋ ಅಂತಾರೆ. ಆ ರೀತಿ ಅಂದಾಗ ಸ್ವಾಮಿ ವಿವೇಕಾನಂದ ಏನು ಮಾಡ್ತಾರಂತೆ, ಆ ಸುತ್ತ ರಾಜ ಇದ್ದ ಕಡೆ ನೋಡಿದಾಗ ಅಲ್ಲಿ ಅವ್ರ ತಂದೆದೊಂದು ಫೋಟೋ ಹಾಕಿರ್ತಾರೆ ಅವರು. ಆ ಫೋಟೋನ ತಂದು ಕೆಳಗೆ ಹಾಕ್ಬಿಟ್ಟು ಅದ್ರ ಮೇಲೆ ಉಗೀರಿ ಅಂತಾರೆ ಆ ರಾಜನಿಗೆ. ಅರೆ ಏಯ್, ನಮ್ಮ ತಂದೆ ಅದು ಯಾವ ರೀತಿ ಉಗಿಯೋಕ್ಕೆ ಸಾಧ್ಯ, ಹಂಗೆಲ್ಲ ಉಗಿಯಲ್ಲ ಅಂತಾರಂತೆ. ಆದರೆ ಇದರಲ್ಲಿ ಏನು ನಿಮಗೆ ತಿಳಿಸೋಕ್ಕೆ ಹೊರಟಿದ್ದೀನಿ ಅಂದರೆ, ಆ ಫೋಟೋದಲ್ಲಿ ಆ ರಾಜನ ತಂದೆ ಇದ್ದಾರೆ, ಆದರೆ ನಿಜವಾದ ತಂದೆ ಇಲ್ಲ. ಅವ್ರ ದೇಹತ್ಯಾಗ ಮಾಡಿ ಎಲ್ಲೋ ಹೋಗಿದ್ದಾರೆ. ಅವರ ತಂದೆಯ ನೆನಪು ಆ ಫೋಟೋದಲ್ಲಿದೆ, ಹೌದೋ ಅಲ್ವಾ? ರಾಮಕೃಷ್ಣ ಪರಮಹಂಸರ ನೆನಪು ವಿವೇಕಾನಂದರ ಹತ್ರ ಇದ್ದಂಥ ಫೋಟೋದಲ್ಲಿದೆ. ರಾಮಕೃಷ್ಣ ಪರಮಹಂಸರ ಫೋಟೋದಲ್ಲಿಲ್ಲ, ಅವ್ರ ನೆನಪಿದೆ ಅದರಲ್ಲಿ. ಅದೇ ರೀತಿ ರಾಜನ ತಂದೆಯ ನೆನಪು ಆ ಫೋಟೋದಲ್ಲಿದೆ. ಅದೇ ರೀತಿ ಏನಪ್ಪ ಅಂದರೆ, ನಾವು ಯಾವುದೋ ವಿಗ್ರಹದಲ್ಲೋ ಫೋಟೋದಲ್ಲೋ ಎಲ್ಲೋ ನಾವು ಏನು ಭಗವಂತನ ನೋಡ್ತೀವಿ, ಹಲವು ನಾಮ ಹಲವು ರೂಪಗಳಲ್ಲಿ, ಅಲ್ಲಿ ನಿಜವಾದ ಭಗವಂತನಲ್ಲ ಅದು. ಅದರಲ್ಲಿ ನಾವೇನು ನೋಡ್ತಾ ಇದ್ದೀವಿ ಅಂದರೆ ಆ ಭಗವಂತನ ಒಂದು ನೆನಪನ್ನು ಅದರಲ್ಲಿ ನೋಡ್ತಾ ಇದ್ದೀವಿ. ಇದನ್ನು ನಾವು ಅರ್ಥ ಮಾಡ್ಕೋಬೇಕು. ಇದನ್ನೇ ಅದ್ವೈತ ಸಿದ್ಧಾಂತ ಅಂತ ನಾವು ಕರೆಯೋ ಅಂಥದ್ದು. ಹಾಗಾಗಿ ಭಗವಂತನ ನಾವು ಯಾವುದೋ ಒಂದು ಗುಡಿ ಒಳಗಡೆನೋ ಯಾವುದೋ ಒಂದು ಫೋಟೋದಲ್ಲೋ ಈ ರೀತಿ ಸಣ್ಣದ ರೀತಿಯಲ್ಲಿ ಬಂಧಿಸದೆ ಇಡೀ ವಿಶ್ವದಲ್ಲಿ ಭಗವಂತನ ಶಕ್ತಿ ಇದೆ. ನಾವು ಎಲ್ಲಿ ಬೇಕಾದ್ರೂ ಭಗವಂತನನ್ನು ಕಾಣ್ಬೋದು. ಎಲ್ಲದಕ್ಕಿಂತ ಹೆಚ್ಚಾಗಿ ನಾವು ಭಗವಂತನ ಕಾಣಬೇಕಾದ್ದು ನಮ್ಮ ಮಾತಿನಲ್ಲಿ, ನಮ್ಮ ನಡೆಯಲ್ಲಿ, ನಮ್ಮ ನುಡಿಯಲ್ಲಿ, ನಮ್ಮ ಆಚಾರದಲ್ಲಿ, ನಮ್ಮ ವಿಚಾರದಲ್ಲಿ. ನಾವು ಬೇರೆಯವ್ರನ್ನ ಯಾವ ರೀತಿ ನಡಗುಸ್ ನಡ್ ನಡೆಸ್ಕೊಳ್ತೀವಿ ಅನ್ನೋ ರೀತಿ ನೀತಿಗಳಲ್ಲಿ, ಜೊತೆಗೆ ಪ್ರತಿನಿತ್ಯ ನಾವು ಮಾಡುವ ಕೆಲಸ ಕಾರ್ಯಗಳಲ್ಲಿ ನಿಜವಾದ ಭಗವಂತ ಎಲ್ಲಿದ್ದಾನೆ ಅಂದರೆ ಈ ನಮ್ಮ ದಿನಚರ್ಯದಲ್ಲಿದ್ದಾನೆ. ನಾವಿಲ್ಲಿ ನಾವು ಮಾಡೋ ಪ್ರತಿಯೊಂದರಲ್ಲೂ ಭಗವಂತ ಇದ್ದಾನೆ ಅಂತ ಇದರಲ್ಲಿ ನಾವು ಭಗವಂತನ ನೋಡೋಕ್ಕೆ ಪ್ರಾರಂಭ ಮಾಡಿ ಎಲ್ಲವನ್ನ ಪ್ರಾಮಾಣಿಕವಾಗಿ ಮಾಡ್ತಾ ಹೋದರೆ ಮತ್ತು ಯಾವುದೇ ಆಡಂಬರದ ಪೂಜೆ ಪುನಸ್ಕಾರಗಳು ಇನ್ಯಾವುದೂ ಅವಶ್ಯಕತೆಯೇ ಇರಲ್ಲ. ಇನ್ನೂ ಒಂದು ಸರಳವಾದ ಉದಾಹರಣೆ ಹೇಳಿ ನಾನು ಮುಗಿಸ್ತೀನಿ. ನೋಡಿ, ಮನೆಯಲ್ಲಿ ಯಾವುದೇ ತಂದೆ ತಾಯಿ ತಮ್ಮ ಮಕ್ಕಳಿಗೆ ಏನಾದ್ರು ಕೊಡಬೇಕಾದ್ರೆ, ನೀ ನನ್ನ ಕಾಲಿಗೆ ನಮಸ್ಕಾರ ಮಾಡು ನಾ ಕೊಡ್ತೀನಿ ಅಂತ ಹೇಳಲ್ಲ. ಅಥವಾ ನೀನು ಏಕಾದಶಿ ಉಪವಾಸ ಮಾಡು, ನಾನು ನಿನಗೆ ನೀ ಕೇಳಿದ್ದನ್ನು ಕೊಡ್ತೀನಿ ಅಂತ ಹೇಳಲ್ಲ. ಅಥವಾ ನೀನು ಒದ್ದೆ ಬಟ್ಟೆಯಲ್ಲಿ ಉರುಳು ಸೇವೆ ಮಾಡು, ಅವಾಗ ನಾನು ನಿನಗೆ ಕೊಡ್ತೀನಿ ಅಂತ ಹೇಳಲ್ಲ. ಯಾವುದೇ ತಂದೆ ತಾಯಿಗಳು ಮಕ್ಕಳಿಗೇನಾದ್ರು ಕೊಡಬೇಕಾದ್ರೆ ಮಕ್ಕಳು ಕೇಳೋ ಅವಶ್ಯಕತೆ ಇಲ್ಲ, ತಾವಾಗೇ ಮಕ್ಕಳಿಗೆ ಏನು ಒದಗಿಸ್ಬೇಕೋ ಅದನ್ನು ಒದಗಿಸ್ತಾರೆ. ಜೊತೆಗೆ ಯಾವುದೋ ಪನಿಷ್ಮೆಂಟ್ ಕೊಟ್ಟು ಆಮೇಲೆ ಪನಿಷ್ಮೆಂಟ್ ಆದಮೇಲೆ ಯಾವುದೂ ಕೊಡಲ್ಲ, ಹೌದೋ ಅಲ್ವಾ? ಸಾಮಾನ್ಯ ಮನುಷ್ಯರಾದ ನಾವೇ ನಮ್ಮ ಮಕ್ಕಳುಗಳಿಗೆ ಉರುಳು ಸೇವೆ ಮಾಡು, ನಮಸ್ಕಾರ ಮಾಡು, ಉಪವಾಸ ಮಾಡು, ಅಥವಾ ಹೆಜ್ಜೆ ನಮಸ್ಕಾರ ಮಾಡು, ಅವಾಗ ಮಾತ್ರ ನಾನು ನಿನಗೆ ಕೊಡ್ತೀನಿ ಅಂತ ನಾವು ಹೇಳ್ದೇ ಇದ್ಮೇಲೆ ಆ ಭಗವಂತ ಅಂದರೆ ಕರುಣಾಮಯಿ. ಹಾಗಾಗಿ ಆ ಭಗವಂತನ ನಾವು ಏನಾದ್ರು ಪಡ್ಕೋಬೇಕಾದ್ರೆ ಭಗವಂತನಿಂದ ನಾವು ಉರುಳು ಸೇವೆ ಮಾಡೋವಂಥದ್ದು, ಹೆಜ್ಜೆ ನಮಸ್ಕಾರ ಮಾಡೋವಂಥದ್ದು, ಉಪವಾಸ ಮಾಡೋವಂಥದ್ದು, ಇನ್ನೇನೋ ಮಾಡೋ ಅವಶ್ಯಕತೆ ಇಲ್ಲ. ಆದರೆ ಅದನ್ನೆಲ್ಲ ಮಾಡಬಾರ್ದ ಮಾಡಬಾರ್ದು ಅಂತ ಹೇಳ್ತಾ ಇಲ್ಲ. ಅದೆಲ್ಲ ಮಾಡೋದು ನಾವು ಯಾಕೆ ಅಂದರೆ ನಮ್ಮ ಶಕ್ತಿಯನ್ನು ಬೆಳೆಸ್ಕೊಳ್ಳೋಕ್ಕೆ, ನಮ್ಮನ್ನು ನಾವು ಏನಪ್ಪ ಅಂದರೆ ಪ್ಯೂರಿಫೈ ಮಾಡ್ಕೊಳ್ಳೋಕ್ಕೆ, ನಮ್ಮಲ್ಲಿರೋ ಕೆಟ್ಟದನ್ನು ಹೊರಗಾಕಕ್ಕೆ ಹೊರತು ಭಗವಂತನಿಂದ ಏನೋ ಪಡ್ಕೊಳ್ಳೋಕ್ಕೆ ನಾವಲ್ಲ. ಭಗವಂತ ಆ ರೀತಿ ನಾವು ಈ ರೀತಿ ಏನೋ ಮಾಡಿದ್ರೆ ಮಾತ್ರ ಅವನು ನಮಗೆ ಏನೋ ಒಳ್ಳೇದು ಮಾಡ್ತಾನೆ ಅನ್ನಂಗಿದ್ರೆ ಭಗವಂತನಿಗೂ ಮನುಷ್ಯನಿಗೂ ವ್ಯತ್ಯಾಸ ಇಲ್ಲದೆ ಇರೋ ಹಾಗಾಗೋಗತ್ತೆ. ಹಾಗಾಗಿ ಭಗವಂತನ ವಿಚಾರವನ್ನು ನೀವೆಲ್ಲರೂ ಸ್ವಲ್ಪ ಇದ್ರ ಬಗ್ಗೆ ಆಲೋಚನೆ ಮಾಡಿ. ನಿಜವಾಗ್ಲೂ ಭಗವಂತ ಎಲ್ಲಿದ್ದಾನೆ, ಏನು ಕತೆ, ನಾವು ಭಗವಂತನ ಒಲಿಸ್ಕೋಬೇಕಾದ್ರೆ ನಾವೇನು ಮಾಡಬೇಕು, ಪೂಜೆ ಪುನಸ್ಕಾರಗಳು ಇದನ್ನು ಮಾತ್ರ ಮಾಡಿದ್ರೆ ಸಾಕಾ, ನಮ್ಮ ನಡವಳಿಕೆಗಳಲ್ಲೆಲ್ಲ ನಾವು ಶುದ್ಧತೆಯನ್ನು ತಂದ್ಕೋಬಾರ್ದಾ, ಇದನ್ನೆಲ್ಲ ಯೋಚನೆ ಮಾಡಿದಾಗ ಆ ಭಗವಂತನ ವಿಚಾರ ಎಲ್ಲರಿಗೂ ಚೆನ್ನಾಗಿ ಅರ್ಥವಾಗತ್ತೆ. ಹರಿ ಓಂ, ನಮಸ್ತೆ.